ಆಕಾಶವಾಣಿ ರೂಪಕ ತವರೂರ ಹಾದಿಲಿ ಕಲ್ಲಿಲ್ಲ ಮುಳ್ಳಿಲ್ಲ. ರಚನೆ ಡಾಕ್ಟರ್ ವಿಜಯಲಕ್ಷ್ಮೀ ಮನಾಪುರ.
ಹೆಣ್ಣಿಗೆ ತಾಯಿ ಮತ್ತು ತನ್ನ ತವರಿನ ಬಂಧುಗಳ ಬಗ್ಗೆ ಇನ್ನಿಲ್ಲದ ವ್ಯಾಮೋಹ. ಅವಳಿಗೆ ತೀರ ಹತ್ತಿರದವರೆಂದರೆ ತಾಯಿ ತಂದೆಯರು, ಆಮೇಲೆ ಅಣ್ಣ ತಮ್ಮ, ಅಕ್ಕ ತಂಗಿ ಮೊದಲಾದ ಬಂಧು ಬಳಗದವರು. ತವರಿನಿಂದ ಬಹುದೂರದ ಗಂಡನ ಮನೆಯ ನಿತ್ಯದ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡಿರುವಾಗಲೂ ತವರನ್ನು ಮನದುಂಬಿ ನೆನೆಯುತ್ತಾಳೆ. ತವರನ್ನು ಎಷ್ಟು ಹಾಡಿ ಹೊಗಳಿದರೂ ಆಕೆಗೆ ದಣಿವಿಲ್ಲ.
ತೌರೂರ ದಾರಿಯಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸುವೆಯಷ್ಟು ಮರಳಿಲ್ಲ, ಸಾಸುವೆಯಷ್ಟು ಮರಳಿಲ್ಲ, ಬಾನಲಿ ಬಿಸಿಲಿನ ಬೇಗೆ ಸುಡಲಿಲ್ಲ. ತೌರೂರ ದಾರಿಯಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸುವೆಯಷ್ಟು ಮರಳಿಲ್ಲ, ಸಾಸುವೆಯಷ್ಟು ಮರಳಿಲ್ಲ, ಬಾನಲಿ ಬಿಸಿಲಿನ ಬೇಗೆ ಸುಡಲಿಲ್ಲ.
ಅದಕ್ಕಾಗಿಯೇ ತವರಿಗೆ ಹೋದ ಹೆಣ್ಣಿಗೆ ತನ್ನ ಗಂಡನ ಮನೆಗೆ ಹಿಂದಿರುಗಲು ಮನಸ್ಸಿಲ್ಲ.
ನೀರ ಮೇಲೆ ನೀರು ನೀರಾಚೆ ತಾವರೆ, ತಾವರೆಯಾಚೆ ತವರೂರು, ತಾವರೆಯಾಚೆ ತವರೂರು ಹೋದರೆ ತಿರುಗಿ ಬರುವುದಕ್ಕೆ ಮನಸ್ಸಿಲ್ಲ, ತಿರುಗಿ ಬರುವುದಕ್ಕೆ ಮನಸ್ಸಿಲ್ಲ.
ವಿವಾಹ ನಂತರ ಗಂಡನ ಮನೆಯಲ್ಲಿದ್ದರೂ ಹೆಣ್ಣಿನ ಅಂತಃಕರಣವು ತವರನ್ನು ಕುರಿತು ಹಾಡಿಕೊಳ್ಳುವ ಪರಿ ಅನನ್ಯವಾದುದು.
ಒಬ್ಬಳಿರುವ ಮನೆಗೆ ಹಬ್ಬದಿರು ಮಲ್ಲಿಗೆ, ಒಬ್ಬಳೇ ಕೊಯ್ದು ಮುಡಿಲಾರೆ, ಒಬ್ಬಳೇ ಕೊಯ್ದು ಮುಡಿಲಾರೆ ಮಲ್ಲಿಗೆ, ಹಬ್ಬೋಗು ನನ್ನ ತವರಿಗೆ, ಹಬ್ಬೋಗು ನನ್ನ ತವರಿಗೆ.
ಗರತಿ ಮಲ್ಲಿಗೆಯನ್ನು ಮುಂದಿಟ್ಟುಕೊಂಡು ಅದನ್ನು ತವರಿನವರೊಡನೆ ಮುಡಿದುಕೊಳ್ಳಬೇಕು ಎಂದು ಅಳಲನ್ನು ತೋಡಿಕೊಳ್ಳುತ್ತಾ ಮಲ್ಲಿಗೆಯ ಬಳ್ಳಿಯನ್ನು ಕರುಳ ಸಂಬಂಧಕ್ಕೂ ಮಲ್ಲಿಗೆಯ ಕಂಪನ್ನು ತವರಿನ ಶ್ರೇಷ್ಠತೆಗೂ ಹೋಲಿಸುತ್ತಾ ತನ್ನ ತವರಿನ ಮೌಲ್ಯವನ್ನು ಹಿರಿದಾಗಿಸಿದ್ದಾಳೆ.
ಹಣ್ಣು ಹಾಲಿಗಿಂತ ಬೆಣ್ಣೆ ತುಪ್ಪಕ್ಕಿಂತ ಚೆನ್ನಾಗಿ ಕಳಿತ ರಸಬಾಳೆ, ಚೆನ್ನಾಗಿ ಕಳಿತ ರಸಬಾಳೆ ಹಣ್ಣಿಗಿಂತ ಚೆನ್ನ ಕಾಣಕ್ಕ ತವರೂರು, ಚೆನ್ನ ಕಾಣಕ್ಕ ತವರೂರು.
ತನ್ನ ತವರಿನಲ್ಲಿ ಅಕ್ಕರೆಯ ಸಕ್ಕರೆಯನ್ನು ಹಂಚಿಕೊಂಡು ಬೆಳೆದ ಹೆಣ್ಣು ತವರಿನ ಏಳಿಗೆಯನ್ನು, ಅವರ ಸುಖ ಸಂತೋಷವನ್ನು ಸದಾ ಕಾಣಬಯಸುತ್ತಾಳೆ.
ಹಾಲುಂಡ ತವರಿಗೆ ಏನೆಂದು ಹಾಡಲೆ, ಹೊಳೆದಂಡೆಲಿರುವ ಗರಕೀಯ, ಹೊಳೆದಂಡೆಲಿರುವ ಗರಕೀಯ ಕುಡಿ ಹಂಗೆ ಹಬ್ಬಾಲಿಯವರ ರಸಬಳ್ಳಿ, ಹಬ್ಬಾಲಿಯವರ ರಸಬಳ್ಳಿ.
ಹೆಣ್ಣು ತನ್ನ ತಾಯ್ತನದ ಸಂಭ್ರಮದ ಸಂಕೀರ್ಣ ಗಳಿಗೆಯಲ್ಲಿ ತನ್ನ ತವರಿನಲ್ಲಿ ಇರಬಯಸುತ್ತಾಳೆ. ಚೊಚ್ಚಲು ಬಾಣಂತನದ ನಂತರ ಮಗುವಿನೊಂದಿಗೆ ಗಂಡನ ಮನೆಗೆ ಹಿಂದಿರುಗಿ ಹೋಗುವಾಗ ಕಣ್ಣಿಗೆ ಕಾಣಿಸುವ ದೂರದವರೆಗೂ ತಿರುಗಿ ತಿರುಗಿ ತವರನ್ನು ನೋಡುವ ಪರಿ ಹೃದಯಂಗಮವಾದುದು.
ತೊಟ್ಟಿಲ ಹೊತ್ಕೊಂಡು ತವ್ರ ಬಣ್ಣ ಉಟ್ಕೊಂಡು ಅಪ್ಪ ಕೊಟ್ಟೆಮ್ಮೆ ಹೊಡ್ಕೊಂಡು, ಅಪ್ಪ ಕೊಟ್ಟೆಮ್ಮೆ ಹೊಡ್ಕೊಂಡು ತವರೂರ ತಿಟ್ಟತ್ತಿ ತಿರುಗಿ ನೋಡ್ಯಾಳು. ತೊಟ್ಟಿಲ ಹೊತ್ಕೊಂಡು ತವ್ರ ಬಣ್ಣ ಉಟ್ಕೊಂಡು ಅಪ್ಪ ಕೊಟ್ಟೆಮ್ಮೆ ಹೊಡ್ಕೊಂಡು, ಅಪ್ಪ ಕೊಟ್ಟೆಮ್ಮೆ ಹೊಡ್ಕೊಂಡು ತವರೂರ ತಿಟ್ಟತ್ತಿ ತಿರುಗಿ ನೋಡ್ಯಾಳು, ತಿಟ್ಟತ್ತಿ ತಿರುಗಿ ನೋಡ್ಯಾಳು, ತಿಟ್ಟತ್ತಿ ತಿರುಗಿ ನೋಡ್ಯಾಳು.
ಜನಪದ ಸಾಹಿತ್ಯದಲ್ಲಿ ತವರಿನ ಬಾಂಧವ್ಯವನ್ನು ಬಿತ್ತರಿಸುವ, ತವರಿನೊಟ್ಟಿಗಿನ ಬಂಧುತ್ವವನ್ನು ಬಿಂಬಿಸುವ ಹಾಡುಗಳು ಹೃದಯಂಗಮವಾಗಿದೆ. ಹೆಣ್ಣು ಮದುವೆಯಾಗಿ ಗಂಡನ ಮನೆಯಲ್ಲಿರುವಾಗ ತನ್ನ ತಾಯಿಯನ್ನು ನಾನಾ ಬಗೆಯಲ್ಲಿ ಹಂಬಲಿಸುತ್ತಾಳೆ. ಹೆಣ್ಣಿಗೆ ತವರು ಎಂದರೆ ತಾಯಿ ಎಂದೇ ಅರ್ಥ. ಅವಳ ಸ್ಥಾನವನ್ನು ಮತ್ಯಾರೂ ತುಂಬಲಾರರು.
ಯಾರ ಇದ್ದರ ತಾಯವನ್ ಹೋಲರ ಸಾವಿರ ಕೊಳ್ಳಿ ಒಲೆಯಾಗ ಇದ್ದರ ಜ್ಯೋತಿ ನಿನ್ನಾರು ಹೋಲಾರ. ಯಾರ ಇದ್ದರ ತಾಯವನ್ ಹೋಲರ ಸಾವಿರ ಕೊಳ್ಳಿ ಒಲೆಯಾಗ ಇದ್ದರ ಜ್ಯೋತಿ ನಿನ್ನಾರು ಹೋಲಾರ.
ತನ್ನೊಳಗಿನ ಯಾವುದೇ ದುಃಖ ದುಮ್ಮಾನಗಳನ್ನು ತಾಯಿಯೊಂದಿಗೆ ಹಂಚಿಕೊಳ್ಳಲು ತವಕಿಸುವ ಹೆಣ್ಣಿಗೆ ತವರು ಬಹುದೊಡ್ಡ ಆಸರೆಯಾಗಿ ನಿಲ್ಲುತ್ತದೆ. ಅವಳಿಗೆ ತಾಯಿ ತನ್ನ ಎಲ್ಲ ಸಂಕಟವನ್ನು ನೀಗಿಸುವ ದಿವ್ಯೌಷಧಿ.
ಹೆಣ್ಣು ಮಕ್ಕಳ ದುಃಖ ಹೆತ್ತವ್ವ ಬಲ್ಲಾಳು, ಹುತ್ತದ ಒಳಗಿರೋ ಸರಪಾನ, ಹುತ್ತದ ಒಳಗಿರೋ ಸರಪಾನ ಬೇಗೆಯ ನೆತ್ತಿ ಮೇಲಿರುವ ಶಿವಬಲ್ಲ, ನೆತ್ತಿ ಮೇಲಿರುವ ಶಿವಬಲ್ಲ. ಕಾಸಿಗೆ ಹೋಗಲಿಕ ಏನೊಂದು ದಿನ ಬೇಕ, ಕಾಸೊತ್ತಿನಾದಿ ತವರೂರು, ಕಾಸೊತ್ತಿನಾದಿ ತವರೂರು ನಡುಮಲ್ಲಿ ಕಾಸಿ ಕುಂತಾಳೆ ಹಡೆದವ್ವ, ಕಾಸಿ ತಾಳೇ ಹಡೆದವ್ವ.
ಇಲ್ಲಿ ಹೆಣ್ಣು ತಾಯಿಯ ಬಗೆಗೆ ದೇವತಾ ಪ್ರಜ್ಞೆ ಮೆರೆದಿದ್ದಾಳೆ. ಕಾಶಿಗೆ ಹೋದರೆ ಸಿಗಬಹುದಾದ ಪುಣ್ಯ ತಾಯಿಯ ಸಾನ್ನಿಧ್ಯದಿಂದ ದೊರೆಯುತ್ತದೆ ಎಂಬ ನಂಬಿಕೆ ಅವಳದು. ಹೆಣ್ಣಿಗೆ ತನ್ನ ತಾಯಿಯ ಮಡಿಲಲ್ಲಿ ತಾನು ಮಗುವಾಗಿ ನಲಿಯುವ ಹಂಬಲ, ಅನುಗಾಲವೂ ತಾಯಿಯ ತವರೂರಿನ ಸಾನ್ನಿಧ್ಯವನ್ನು ಬಯಸುತ್ತಾಳೆ.
ಕಣ್ಣಿಗೆ ಕಪ್ಪಾಸೆ, ಬಣ್ಣಕ್ಕೆ ಸೆರಗಾಸೆ, ಹೆಣ್ಣು ಮಕ್ಕಳಿಗೆ ತವರಾಸೆ, ಹೆಣ್ಣು ಮಕ್ಕಳಿಗೆ ತವರಾಸೆ ತಾಯವ್ವ ನಿನ್ನಾಸೆ ನಮಗೆ ಅನುಗಾಲ, ನಿನ್ನಾಸೆ ನಮಗೆ ಅನುಗಾಲ. ಕಣ್ಣು ಕಾಣುವ ತನಕ, ಬೆನ್ನು ಬಾಗುವ ತನಕ, ತಾಯಿರಲಿ ನನಗ ತವರಿರಲಿ, ತಾಯಿರಲಿ ನನಗ ತವರಿರಲಿ, ಹಡೆದವ್ವ ಅಣ್ಣಯ್ಯರಿರಲಿ ಕರಸಾಕ, ಅಣ್ಣಯ್ಯರಿರಲಿ ಕರಸಾಕ.
ಹೆಣ್ಣು ಗಂಡನ ಮನೆಯಲ್ಲಿದ್ದರೂ ಅಲ್ಲಿಯ ಪ್ರತಿಯೊಂದು ಕೆಲಸದಲ್ಲಿಯೂ ವಸ್ತುವಿನಲ್ಲಿಯೂ ತಾಯಿಯನ್ನೇ ಕಾಣುತ್ತಾಳೆ. ತಾಯಿಯ ನೆನಪು ಯಾವಾಗಲೂ ಕಾಡುತ್ತಿರುತ್ತದೆ. ಆ ಸವಿ ನೆನಪೇ ಆಕೆಗೆ ಅಮೃತ.
ಆಕಳ ಕರು ಬಂದು ಅಂಬಾ ಅಂಬಾ ಎಂದು ತಮ್ಮವ್ವನ ಮಲಿಯ ನಲಿ ನಲಿದು, ತಮ್ಮವ್ವನ ಮಲಿಯ ನಲಿ ನಲಿದು ಮುಂಬಾಗ ನಮ್ಮವ್ವನ ಧ್ಯಾನ ನನಗಾಗ, ನಮ್ಮವ್ವನ ಧ್ಯಾನ ನನಗಾಗ, ನಮ್ಮವ್ವನ ಧ್ಯಾನ ನನಗಾಗ.
ವಾತ್ಸಲ್ಯಮಯಿ ತಾಯಿಯ ನೆನಪು ಸಂದರ್ಭಕ್ಕನುಸಾರವಾಗಿ ಬಂದೇ ತೀರುತ್ತದೆ. ಆಕೆಯನ್ನು ನೆನೆಯಲು ಹೆಣ್ಣಿಗೆ ಹೊತ್ತು ಗೊತ್ತು ಯಾವುದೂ ಬೇಕಾಗಿಲ್ಲ. ಮಗಳು ಬಳೆಗಾರನನ್ನು ಕರೆದು ಬಳೆ ತೊಟ್ಟುಕೊಳ್ಳುವಾಗ ತಾಯಿಯನ್ನು ನೆನೆಯುತ್ತಾಳೆ. ತಾಯಿಗೆ ಇಷ್ಟವಾದ ಬಳೆಗಳಿರುವುದನ್ನು ಕಂಡು ಬಳೆಗಾರನಿಗೆ ತನ್ನ ತವರಿಗೆ ಬಳೆ ಕೊಂಡೋಗಲು ಹೇಳುತ್ತಾಳೆ.
ಬಾಳೆ ಬಲಕ್ಕೆ ಬೀಡು ಸೀಗೆ ಎಡಕ್ಕೆ ಬೀಡು, ಬಾಳೆ ಬಲಕ್ಕೆ ಬೀಡು ಸೀಗೆ ಎಡಕ್ಕೆ ಬೀಡು, ನಟ್ಟ ನಡುವೆ ಹೊರಟೋಗೋ ಬಳೆಗಾರ, ನಟ್ಟ ನಡುವೆ ಹೊರಟೋಗೋ ಬಳೆಗಾರ, ಅಲ್ಲಿರುವುದು ನನ್ನ ತವರೂರು. ಭಾಗ್ಯದ ಬಳೆಗಾರ ಹೋಗಿ ಬಾ ನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನಂತವರಿಗೆ. ಅಚ್ಚ ಕೆಂಪು ಕರಿಯ ಪಟ್ಟೆ ಬಳೆ, ಅಚ್ಚ ಕೆಂಪು ಬಳೆ ಕರಿಯ ಪಟ್ಟೆ ಬಳೆ, ನನ್ನ ಹಡಿದವುಗೆ ಬಲು ಆಸೆ ಬಳೆಗಾರ, ನನ್ನ ಹಡಿದವುಗೆ ಬಲು ಆಸೆ ಬಳೆಗಾರ, ಕೊಂಡೋಗೋ ನನ್ನ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನಮ್ ತವರಿಗೆ.
ಅಕಸ್ಮಾತ್ ಮಗಳು ತಾಯಿಯ ಆಶೆಗಳಿಗೆ ವಿರುದ್ಧವಾಗಿ ನಡೆದು ತವರಿಗೇನಾದರೂ ಕೆಟ್ಟು ಹೆಸರು ತಂದಿದ್ದೇ ಆದರೆ, ಗಾಢವಾಗಿ ಪ್ರೀತಿಸುತ್ತಿದ್ದರೂ ನಿರ್ದಯವಾಗಿ ಮಗಳನ್ನು ತನ್ನ ಹೃದಯದಿಂದ ದೂರ ಮಾಡುವ ಕಠೋರತೆಯನ್ನು ತಾಯಿ ತೋರುತ್ತಾಳೆ ಎನ್ನುವುದಕ್ಕೆ ಈ ಗೀತೆ ಪುರಾವೆಯಂತಿದೆ.
ಎಳೆಗಾರು ಎತ್ತಲ್ಲ ದಳವಾಯಿ ದೊರೆಯಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ತವರಿಗೆ ಮಾತು ತಂದೋಳು ಮಗಳಲ್ಲ, ಮಾತು ತಂದೋಳು ಮಗಳಲ್ಲ.
ತವರು ಇದ್ದರಷ್ಟೇ ಸಾಲದು, ಅಲ್ಲಿ ತಾಯಿ ಇರಲೇಬೇಕು, ಆಗಲೇ ತವರಿಗೆ ಒಂದರ್ಥ. ಆದರೆ ಇಷ್ಟೊಂದು ಪ್ರಿಯವಾದ ತವರೂರು ತಾಯಿ ಇರುವಷ್ಟು ದಿವಸಗಳು ಮಾತ್ರ ಮೋಹಕ್ಕೆ ಕಾರಣವಾಗಿತ್ತು. ತಾಯಿ ತೀರಿ ಹೋದ ನಂತರ ಅವಳೊಮ್ಮೆ ತವರಿಗೆ ಹೋದ ಅನುಭವ ಹೀಗಿದೆ.
ತಾಯಿಲ್ದ ತವರಿಗೆ ಹೋಗದಿರು ನನ್ನ ಮನವ, ನೀರಿಲ್ದ ಕೆರೆಗೆ ಕರಬಂದು, ನೀರಿಲ್ದ ಕೆರೆಗೆ ಕರಬಂದು ತಿರುಗಾಗ, ಆಗ ನೋಡಿದರ ದುಃಖಗಳ. ಅಡಗ ಇಲ್ಲದ ಹೊಳೆಯ ಕಡಗ ಇಲ್ಲದ ಕೈಯ, ಹಡೆದವ್ವನಿಲ್ಲದ ತವರೂರಕ, ಹಡೆದವ್ವನಿಲ್ಲದ ತವರೂರಕ ಹೋದರೆ ಅಡಿವ್ಯಾಗ ವಸ್ತಿ ಇಳಿದಂಗ, ಅಡಿವ್ಯಾಗ ವಸ್ತಿ ಇಳಿದಂಗ. ಅಕ್ಕಿ ಕಿಚಡಿ ಮಾಡಿ ತುಪ್ಪ ಬೆಚ್ಚಗೆ ಮಾಡಿ, ಸುತ್ತೇಳು ನಿರಿಗೆ ಮರಿ ಮಾಡಿ, ಸುತ್ತೇಳು ನಿರಿಗೆ ಮರಿ ಮಾಡಿ ಉಣಿಸುವ ಹೆತ್ತವ್ವನಿಲ್ಲ ಮನಿಯಾಗ, ಹೆತ್ತವ್ವನಿಲ್ಲ ಮನಿಯಾಗ, ಹೆತ್ತವ್ವನಿಲ್ಲ ಮನಿಯಾಗ, ಹೆತ್ತವ್ವನಿಲ್ಲ ಮನಿಯಾಗ.
ತಾಯಿಯ ನಂತರದ ಸ್ಥಾನವನ್ನು ತಂದೆ ಪಡೆದುಕೊಳ್ಳುತ್ತಾನೆ. ತಾಯಿಯಂತೆಯೇ ಗರತಿಯು ತನ್ನ ತಂದೆಯನ್ನು ನೆನೆದು ಹಂಬಲಿಸಿದ್ದಾಳೆ.
ಹೆಣ್ಣು ಮಕ್ಕಳ ಕಳುಹಿ ಕಣ್ಣಿಗೆ ನೀರ ತಂದು, ಸಣ್ಣ ಸೆಲ್ಲೆದಲೆ ಮುಸುಗಾಕಿ ಹಡೆದಪ್ಪ ಹೆಣ್ಣು ಸಾಕೆಂದ ಜನುಮಾಕ, ಹೆಣ್ಣು ಸಾಕೆಂದ ಜನುಮಾಕ.
ತನ್ನ ಮಗಳು ತವರು ಬಿಟ್ಟು ಹೊರಟ ಆ ಘಳಿಗೆಯಲ್ಲಿ ತಂದೆಯ ಕರುಳ ಬಳ್ಳಿ ಕತ್ತರಿಸಿದಂತಾಗಿ ಹೃದಯ ತುಂಬಿ ಬಂದು ಭಾವಸಲೆ ಭೋರ್ಗರೆದು ಕಣ್ಣ ನೀರಾಗಿ ಹರಿಯುವುದು.
ಬಡವರು ಬಗ್ಗರು ಹಡಿಗೇರು ಬುಟ್ಟೇರು ಹೋಗಿರಿ ನನ್ನ ತವರಿಗೆ, ಹೋಗಿರಿ ನನ್ನ ತವರಿಗೆ. ನಮ್ಮಪ್ಪ ಧರುಮಾದ ಹಗೆವಾ ತೆಗೆದಾನು, ಧರುಮಾದ ಹಗೆವಾ ತೆಗೆದಾನು. ಹೆಣ್ಣು ಮಕ್ಕಳ ನ್ಯಾಯ ಉಣ್ಣಲ್ದೆ ಮಾಡ್ಯಾನ, ಉಣ್ಣುಳ್ಳ ದೊರೆಯೂ ಹಡೆದಪ್ಪ, ಉನ್ನುಳ್ಳ ದೊರೆಯೂ ಹಡೆದಪ್ಪ ನಿದಿರಿಗೆ ಹೊನ್ನಿನ ಮಳೆಯೂ ಸುರಿಯಾಲಿ. ಹೆಣ್ಣು ಮಕ್ಕಳ ನ್ಯಾಯ ಉಣ್ಣೊಲ್ದೆ ಮಾಡ್ಯಾನ, ಉನ್ನುಳ್ಳ ದೊರೆಯೂ ಹಡೆದಪ್ಪ, ಹೊನ್ನುಳ್ಳ ದೊರೆಯೂ ಹಡೆದಪ್ಪ ನಿದಿರಿಗೆ ಹೊನ್ನಿನ ಮಳೆಯೂ ಸುರಿಯಲಿ, ಹೊನ್ನಿನ ಮಳೆಯೂ ಸುರಿಯಲಿ.
ತನ್ನ ತಂದೆ ಮತ್ತು ತವರು ಮನೆಯವರು ಕೊಡುಗೈದಾನಿಗಳು ಎಂಬುದನ್ನು ತಂದೆಯ ಸಂಬಂಧವನ್ನು ಉಲ್ಲೇಖಿಸಿ ಅಭಿಮಾನದಿಂದ ಹಾಡಿ ಹೊಗಳಿದ್ದಾಳೆ.
ಅಣ್ಣೆಲೀರುತನ ಹೆಸರಲಿ ಗೊಡವೇನ ಕಪ್ಪತ ಗುಡ್ಡ ನನ್ನಪ್ಪ, ಕಪ್ಪತ ಗುಡ್ಡ ನನ್ನಪ್ಪ ಇರು ತನಕ ಅಣ್ಣ ತಮ್ಮರ ಗೊಡವೇನ, ಅಣ್ಣ ತಮ್ಮರ ಗೊಡವೇನ.
ತಂದೆಯ ಬಗ್ಗೆ ಮಗಳು ತಳೆದ ನಿಲುವು, ಇಟ್ಟುಕೊಂಡ ನಂಬಿಕೆ ಅನುಭವವೇದ್ಯ. ತಂದೆಯ ಕುರಿತು ಆಕೆ ಎಂತಹ ಉದಾತ್ತ ಗುಣಗಳನ್ನು ಹೊಂದಿದ್ದಳು ಎಂಬುದು ಮನಸ್ಸಿಗೆ ನಾಟುತ್ತದೆ.
ಹೋಗಾಗ ಮಗಳಿಗೆ ಕರ ಕೊಟ್ಟ ಮರಿ ಕೊಟ್ಟ, ಈಗ ಬಂದಾಗ ನೀನಿಲ್ಲ, ಈಗ ಬಂದಾಗ ನೀನಿಲ್ಲ ಹಡೆದಪ್ಪ. ಕೂಗಿ ಅತ್ತಾಳ ನಿನ ಮಗಳು, ಕೂಗಿ ಅತ್ತಾಳ ನಿನ ಮಗಳು.
ತಾಯಿ ತಂದೆಯೇ ಹೆಣ್ಣು ಮಕ್ಕಳ ಆಸ್ತಿ. ಅವರು ಇರುವವರೆಗೂ ತವರಿನ ಸಂಬಂಧ ಗಾಢವಾಗಿರುತ್ತದೆ. ಇಲ್ಲದಾಗ ತವರಿಗೆ ಬಂದರೆ ಎಂತಹ ದುಃಖ ಕಾಡುತ್ತದೆ ಎಂಬುದು ಈ ಗೀತೆಯಲ್ಲಿ ಮನದಟ್ಟಾಗುತ್ತದೆ. ತಂದೆ, ತಾಯಿ, ಒಡಹುಟ್ಟು ಈ ಎಲ್ಲ ಬಾಂಧವ್ಯಗಳ ದೊಡ್ಡ ಮೊತ್ತ ತವರು ಎನ್ನುವ ಭಾವ ಹೆಣ್ಣಿನ ಒಡಲೊಳಗೆ ಸದಾ ನಿನಾದಿಸುತ್ತಲೇ ಇರುತ್ತದೆ. ತವರನ್ನು ಕೇವಲ ಹಡೆದವರಿಗಷ್ಟೇ ಸೀಮಿತಗೊಳಿಸಿ ಕೃತಾರ್ಥಳಾಗುವ ಭಾವ ಹೆಣ್ಣಿನದಲ್ಲ.
ಹೆತ್ತವರೊಡನೆ ತನ್ನ ಒಡಹುಟ್ಟನ್ನು ಬಾಚಿ ತಬ್ಬಿ ತವರಿಗೆ ವಿಶೇಷ ಗೌರವ ಸಲ್ಲಿಸುವ ಹೆಣ್ಣಿನ ಅಂತರಾಳದ ಅನಿಸಿಕೆ ಜನಪದ ಗೀತೆಗಳಲ್ಲಿ ದಾಖಲಾಗಿದೆ. ಅವಳಿಗೆ ತನ್ನ ಅಣ್ಣ ತಮ್ಮಂದಿರ ಉಪಸ್ಥಿತಿ ಆತ್ಮಸ್ಥೈರ್ಯವನ್ನು, ಭಾವನಾತ್ಮಕ ಬೆಂಬಲವನ್ನು, ಕೌಟುಂಬಿಕ ಮತ್ತು ಸಾಮಾಜಿಕ ಭದ್ರತೆಯನ್ನು ತಂದುಕೊಡುತ್ತದೆ.
ಹೆಣ್ಣಿನ ಜನುಮಕ ಅಣ್ಣ ತಮ್ಮರು ಬೇಕು, ಬೆನ್ನು ಕಟ್ಟುವರು ಸಭೆಯೊಳಗೆ, ಬೆನ್ನು ಕಟ್ಟುವರು ಸಭೆಯೊಳಗೆ, ಸಾವಿರ ಹೊನ್ನು ಕಟ್ಟುವರು ಉಡಿಯೊಳಗೆ, ಹೊನ್ನು ಕಟ್ಟುವರು ಉಡಿಯೊಳಗೆ, ಹೊನ್ನು ಕಟ್ಟುವರು ಉಡಿಯೊಳಗೆ.
ತಂದೆಯ ನಂತರದ ಸ್ಥಾನವನ್ನು ತುಂಬುವ ಅಣ್ಣನ ಬಗೆಗೆ ಹೆಣ್ಣಿಗೆ ಇನ್ನಿಲ್ಲದ ಅಭಿಮಾನ. ಅಣ್ಣ ತಮ್ಮಂದಿರ ಕುರಿತು ಉದಾತ್ತ ನಿಲುವಿದೆ. ಅವರು ತನ್ನ ಬೆಂಗಾವಲಂತಿರುವರು ಎಂದು ಆಶಿಸಿ ಅವರನ್ನು ಪಡೆದುದಕ್ಕೆ ಹೆಮ್ಮೆ ಪಡುತ್ತಾಳೆ. ಸದಾ ಆಸರೆಯಾಗುವ, ಒಳಿತನ್ನು ಬಯಸುವ, ಸಂಕಷ್ಟದಲ್ಲಿ ಸಾಕಿ ಸಲಹುವ ಸಾಮಾಜಿಕ ಜವಾಬ್ದಾರಿಯ ಅಣ್ಣ ತಮ್ಮಂದಿರ ಬಾಂಧವ್ಯ ಬಯಸುವ ಪರಿ ವಿಶಾಲವಾದುದು.
ಎನಗೆ ಯಾರಿಲ್ಲೆಂದು ಮನದಾಗ ಮರುಗಿದರ ಪರನಾಡಲೊಬ್ಬ ಪ್ರತಿ ಸೂರ್ಯ, ಪರನಾಡಲೊಬ್ಬ ಪ್ರತಿ ಸೂರ್ಯ ನನ್ನಣ್ಣ, ಬಿದಿಗೆ ಚಂದ್ರಮ ಉದಿಯಾದ, ಬಿದಿಗೆ ಚಂದ್ರಮ ಉದಿಯಾದ, ಬಿದಿಗೆ ಚಂದ್ರಮ ಉದಿಯಾದ.
ಅಣ್ಣನ ಕೀರ್ತಿಯನ್ನು ಎಷ್ಟು ಹಾಡಿ ಹೊಗಳಿದರೂ ಆಕೆಗೆ ತೃಪ್ತಿಯಿಲ್ಲ. ಸೂರ್ಯಚಂದ್ರರಿಗೆ ಹೋಲಿಸಿ ಅವನ ವೈಭವವನ್ನು ಚಿತ್ರಿಸುತ್ತಾಳೆ. ಅಣ್ಣನು ಸ್ಥಿತಿವಂತನಾಗಿ ಯಶೋವಂತನಾಗಿ ತವರಿನಲ್ಲಿ ಬದುಕಿದರೆ ತನ್ನ ಬಗೆಗೆ ಇತರರ ಪ್ರೀತಿ ಗೌರವಗಳು ಹೆಚ್ಚುತ್ತದೆ ಎಂಬ ಭಾವನೆ ಅವಳದು.
ಎಲ್ಲೆಲ್ಲಿ ನನ್ನ ಬಳಗ ಹುಲ್ಲಾಗಿ ಹುಟ್ಟಲಿ, ನೆಲ್ಲಿ ಬಡ್ಯಾಗಿ ಜಿಗಿಯಲಿ, ನೆಲ್ಲಿ ಬಡ್ಯಾಗಿ ಜಿಗಿಯಲಿ ನನ್ನಣ್ಣ, ಬಲ್ಲಿಗ ನಿನ ಬಳಗ ಬೆಳೆಯಲಿ, ಬಲ್ಲಿಗ ನಿನ ಬಳಗ ಬೆಳೆಯಲಿ.
ಅಣ್ಣನನ್ನು ಕುರಿತು ಹೆಣ್ಣು ಪಡುವ ಅಭಿಮಾನ ದೊಡ್ಡದು. ಅವನಿರುವ ತನ್ನ ತವರು ನೆಲ್ಲಿಯ ಬೇರಿನಂತೆ ಚಿಗುರಾಗಿರಲಿ, ಬಾಂಧವ್ಯ ನಿರಂತರ ವೃದ್ಧಿಸಲಿ ಎಂಬುದೇ ಇಲ್ಲಿನ ಹಾರೈಕೆ.
ಅತ್ತಿಗೆಯಾರ ಸೇನ ತಾಯಿ ಕುಮಾರೇನ, ಮಕ್ಕಳಿಗೆ ಮಾವ ನನಗಣ್ಣ, ಮಕ್ಕಳಿಗೆ ಮಾವ ನನಗಣ್ಣ ಬಂದಾರ, ನಿಚ್ಚದಿ ಮನೆಯಾಗ, ನಿಚ್ಚದಿ ಬಳಿಗೆ ಮನೆಯಾಗ, ನಿಚ್ಚದಿ ಬಳಿಗೆ ಮನೆಯಾಗ.
ಅಣ್ಣ ಬಂದ ದಿನವೇ ದೀಪಾವಳಿ ಹಬ್ಬ. ಅವನನ್ನು ನೋಡುವುದೇ ಒಂದು ಹೆಮ್ಮೆ, ಸಂತೋಷ. ಅವನಿಂದ ಸಿಗುವ ಉಡುಗೊರೆಗಳ ಪರವಾಗಿ ಬರುವಂತಹ ಪ್ರೀತಿ ಇದಲ್ಲ, ಅಣ್ಣ ತಂಗಿಯರ ಬಂಧುತ್ವದ ಬಂಧವಿದು.
ಸಣ್ಣ ಶಾವಿಗೆ ಒಲ್ಲ, ಚಿನ್ನಿ ಸಕ್ಕರಿ ಒಲ್ಲ, ಹೆಣ್ಣೆಂಬ ಶಬುದ ಬಿಡಲೊಲ್ಲ, ಹೆಣ್ಣೆಂಬ ಶಬುದ ಬಿಡಲೊಲ್ಲ ನನ್ನ ತಮ್ಮ, ಹೆಣ್ಣ ಕೊಡತೀನಿ ಉಣ್ಣೇಳೋ, ಹೆಣ್ಣ ಕೊಡತೀನಿ ಉಣ್ಣೇಳೋ. ನನ್ನ ಹೊಟ್ಟೆಲುಟ್ಟಿ ನನಗೆ ನಾದಿನಿಯಾಗಿ, ನನ್ನ ಹೆತ್ತ ಮನೆಗೆ ಸೊಸೆಯಾಗಿ, ನನ್ನ ಹೆತ್ತ ಮನೆಗೆ ಸೊಸೆಯಾಗಿ ನನ್ನ ಮಗಳು ನನ್ನ ತಮ್ಮನ ಮಡದಿಯೋ, ನನ್ನ ತಮ್ಮನ ಮಡದಿಯೋ, ನನ್ನ ತಮ್ಮನ ಮಡದಿಯೋ.
ತಾನು ಹಡೆದ ಮಗಳನ್ನು ತನ್ನ ತಮ್ಮನಿಗೆ ಮಡದಿಯಾಗಿ, ತಾಯಿಗೆ ಸೊಸೆಯಾಗಿ ಮಾಡಿ ಆ ಮೂಲಕ ತವರಿನ ಬಾಂಧವ್ಯವನ್ನು ಗಟ್ಟಿಗೊಳಿಸಿಕೊಳ್ಳುವ ಹೆಣ್ಣಿನ ಬಯಕೆ ವೇದ್ಯವಾಗಿದೆ. ಇಲ್ಲಿ ತವರಿನ ಹಕ್ಕನ್ನು ಮಗಳಿಗೆ ವರ್ಗಾಯಿಸುವುದು ಒಂದಾದರೆ, ಮಗಳ ಸ್ಥಾನದಲ್ಲಿ ಬೇರೊಂದು ಹೆಣ್ಣು ಬಂದಲ್ಲಿ ತವರಿನವರ ಕ್ಷೇಮಕ್ಕೆ ಕುಂದುಂಟಾಗುತ್ತದೆ ಎನ್ನುವ ಮುಂದಾಲೋಚನೆಯೂ ಇದ್ದಂತಿದೆ. ಇದು ವಿಶೇಷವಾಗಿ ಜನಪದರಲ್ಲಿ ರೂಢಿಯಲ್ಲಿದ್ದ ಒಳ ಬಾಂಧವ್ಯದ ಪದ್ಧತಿಯಾಗಿದೆ.
ಅಣ್ಣಯ್ಯ ಅಣ್ಣಯ್ಯ ಹೆಣ್ಣಿಗೆ ನಾ ಬಂದೆ, ಹೊನ್ನಿನ ಗ್ವಾಡೆ ಒರಗಿದೆ, ಹೊನ್ನಿನ ಗ್ವಾಡೆ ಒರಗಿದೆ ಅಣ್ಣಯ್ಯ, ಆ ಹೆಣ್ಣ ನನಗೆ ಕೊಡುಬಾರೋ, ಆ ಹೆಣ್ಣ ನನಗೆ ಕೊಡುಬಾರೋ, ಆ ಹೆಣ್ಣ ನನಗೆ ಕೊಡುಬಾರೋ.
ಕುಟುಂಬದಲ್ಲಿ ರಕ್ತ ಸಂಬಂಧಗಳ ನೈಜ ಆತ್ಮೀಯತೆ ಕಂಡುಬರುವುದು ಸೋದರರಿಗಿಂತಲೂ ಸೋದರಿಯರಲ್ಲೇ ಹೆಚ್ಚು. ಪರಸ್ಪರರ ನಡುವೆ ವಿರಸ ಮೂಡದಂತೆ ಸಾವಯವ ಸಾಮರಸ್ಯಕ್ಕೆ ಅಕ್ಕ ತಂಗಿಯರಿಬ್ಬರು ತಮ್ಮನ್ನು ತಾವೇ ಸಂತೈಸಿ ಸಮಾಧಾನಿಸಿಕೊಳ್ಳುವ ವಿರಸದತ್ತ ಹೊರಟ ಬಾಂಧವ್ಯವನ್ನು ಸಾಮರಸ್ಯದೆಡೆಗೆ ತಂದು ಬಿಗಿಪಡಿಸಿಕೊಳ್ಳುವ ಸಂಬಂಧದ ಉತ್ಕಟತೆಯನ್ನು ಮನಗಾಣಬಹುದು.
ಆಡಿನ ಮಲಿ ಹಂಗ ಜೋಡಿ ನಾವಿಬ್ಬರು, ಆಡಿನ ಮಲಿ ಹಂಗ ಜೋಡಿ ನಾವಿಬ್ಬರು, ಆಡಬ್ಯಾಡ ತಂಗಿ ಕದನವ, ಆಡಬ್ಯಾಡ ತಂಗಿ ಕದನವ ಜಗಳಕ, ಜೋಡಿನ ಹಕ್ಕಿ ಅಗಲ್ಯಾವ, ಜೋಡಿನ ಕೀ ಅಗಲ್ಯಾವ. ತಾಯಿ ಮಕ್ಕಳು ಜೋಡು, ತಾಳಿ ಸಾಮಾನು ಜೋಡು, ತಾಯಿ ಮಕ್ಕಳು ಜೋಡು, ತಾಳಿ ಸಾಮಾನು ಜೋಡು, ನಾನು ನನ್ನ ತಂಗಿ ಸಮಜೋಡು, ನಾನು ನಮ್ಮ ತಂಗಿ ಸಮಜೋಡು ಬರುವಾಗ ಕಂಡವರು ಕರೆದು ಕೇಳ್ಯಾರ, ಕಂಡವರು ಕರೆದು ಕೇಳ್ಯಾರ.
ಇಷ್ಟೆಲ್ಲ ಆಧುನಿಕ ಸಂಸ್ಕೃತಿಯ ಅಬ್ಬರದಲ್ಲೂ ಜನಪದ ಬಾಂಧವ್ಯ, ತವರಿನ ಹಂಬಲ ಜನಮನದಿಂದ ದೂರವಾಗಿಲ್ಲ ಎಂದು ದೃಢೀಕರಿಸಲು ಕೆಲವು ಅಂಶಗಳು ನಮಗೆ ಉದಾಹರಣೆಯಾಗಿ ನಿಲ್ಲುತ್ತವೆ. ಅತ್ಯಂತ ಮುಂದುವರಿದ ನವ ಸಮಾಜದ ಕುಟುಂಬಗಳಲ್ಲಿಯೂ ಇಂದಿಗೂ ಮಗಳ ಮೊದಲ ಹೆರಿಗೆ ತವರು ಮನೆಯಲ್ಲಿಯೇ ಆಗಬೇಕು, ಆಷಾಢ ಮಾಸದಲ್ಲಿ ಮಗಳು ತವರು ಮನೆಯಲ್ಲಿಯೇ ಇರಬೇಕು ಎನ್ನುವ ನಂಬಿಕೆಗಳನ್ನು ಇಂದಿಗೂ ಪಾಲಿಸುತ್ತಿರುವುದನ್ನು ಗಮನಿಸಿದರೆ ಬಾಂಧವ್ಯ, ತವರು ಈ ಪರಿಕಲ್ಪನೆಗಳಿಗೆ ತನ್ನದೇ ಆದ ಮೌಲ್ಯವಿದೆ ಎನ್ನಬಹುದು. ತವರು ಮಗಳಿಗೆ ಮೌಲ್ಯ ತಂದುಕೊಡುವ ಮಹಾಮನೆ ಎಂದರೆ ತಪ್ಪಾಗಲಾರದು.
ತವರೂರ ಹಾದಿಲಿ ಕಲ್ಲಿಲ್ಲ ಮುಳ್ಳಿಲ್ಲ ರೂಪಕ ಕೇಳಿದಿರಿ. ರಚನೆ ಡಾಕ್ಟರ್ ವಿಜಯಲಕ್ಷ್ಮಿ ಮನಾಪುರ, ನಿರೂಪಣೆ ಮಂಗಳಾ ದಿವಾಕರ್. ಸಂಗೀತ ಜಿ ಪುಷ್ಪಲತಾ. ಗೀತೆಗಳನ್ನು ಹಾಡಿದವರು ಸಾವಿತ್ರಿ ಪ್ರಭಾಕರ್, ಎಂವಿ ಶುಭ, ರಾಧಿಕಾ ಭಟ್ ಹಾಗೂ ಕೆಪಿ ರೇವತಿ. ವಾದ್ಯ ಸಹಕಾರ ತಬಲಾ ಆರ್ ದಾಸಪ್ಪ, ಹಾರ್ಮೋನಿಯಂ ಪುರುಷೋತ್ತಮ್, ತಾಳ ಮಹದೇವ್. ನಿರ್ಮಾಣ ಸುರೇಂದ್ರನಾಥ್ ಸಾತ್ವಿಕ್.